ಪಾಪ ನನ್ನ ದೃಷ್ಟಿನಲ್ಲಿ ಅವ್ರಿಗೆ ಅರಿವಿಲ್ಲ ಅಂತೇಳಿ ನಾನಾದರೂ ಕೂಡ ಭಾವಿಸ್ತೀನಿ. ನಾನೊಬ್ಬ ವಕೀಲನಾಗಿ ಮಾತಾಡೋದಾದ್ರೆ ಈ ಇವ್ರುಗಳಿಗೆ ಇವ್ರುಗಳಿಗೆ ಒಂದು ತಾನು ಮಾತಾಡ್ತಕ್ಕಂಥದ್ರಿಂದ ಆಗುವಂಥ ಪರಿಣಾಮ ಏನು ಅಂತ ಗೊತ್ತಿಲ್ಲ, ಮತ್ತು ಅವ್ರಿಗೆ ಯಾವುದೇ ಬೇರೆ ವಿಚಾರಗಳು ಗೊತ್ತಿಲ್ಲ. ಸೊ ಏನೋ ಅವರ ಭಾವನೆಗಳಿಗೆ ತಕ್ಕಂಗೆ ಅವರು ಮಾತಾಡಿರ್ತಕ್ಕಂಥದ್ದನ್ನ ನಾನು ಮಾಧ್ಯಮಗಳಲ್ಲಿ ಗಮನಿಸಿದ್ದೀನಿ. ನೋಡಿ, ಇದು ದುರಂತ. ನಾವು ಬುದ್ಧನ ನಾಡಲ್ಲಿದ್ದೀವಿ. ಬಸವಣ್ಣವರು, ಬುದ್ಧ, ಬಸವಣ್ಣ, ಅಂಬೇಡ್ಕರು, ಪೆರಿಯಾರು, ನಾರಾಯಣಗುರು, ಜ್ಯೋತಿಬಾ ಫೂಲೆ ಇವರೆಲ್ಲರ ಶ್ರಮ, ಅವರೆಲ್ಲರ ಚಿಂತನೆ ಈ ದೇಶಕ್ಕೆ ಏನಪ್ಪ ಅಂತಂದರೆ ಈ ಜಾತಿ ಹೋಗ್ಬೇಕು, ಜಾತಿ ಹೋಗ್ಬೇಕು, ಸಮಾನತೆ ಬೆಳಿಬೇಕು. ಈ ಅವರ ವಿಚಾರಗಳು, ಡಾಕ್ಟರ್ ಇದು ನಮ್ಮ ಕುವೆಂಪು ಅವರ ವಿಶ್ವಮಾನವ ಸಂದೇಶ ಇದೆಯಲ್ಲ, ಅದನ್ನು ಸ್ವಲ್ಪ ನಮ್ಮ ರಾಜ್ಯದ ಜನ ಕೇಳಬೇಕು. ಮತ್ತು ಮಕ್ಕಳುಗಳಿಗೆ, ಯುವ ಜನರಿಗೆ ಆ ವಿಚಾರಗಳನ್ನ ಹೆಚ್ಚು ಹೆಚ್ಚು ತಿಳಿಸ್ಬೇಕು. ಈ ಈ ರೀತಿ ಜಾತ್ಯತೀತವಾದಂಥ ವಿಚಾರಗಳು ಮತ್ತು ಮಾನವ ಮನುಷ್ಯತ್ವ, ಮಾನವೀಯತೆ ಈ ಥರದ ವಿಚಾರಗಳು ಹೆಚ್ಚು ಜನರಿಗೆ ತಿಳಿಸ್ತೇ ಇರೋದ್ರಿಂದ ಈ ಜಾತಿ ಈ ಥರದ ಒಂದು ವ್ಯವಸ್ಥೆಗಳು ಉಂಡು ಈ ಸಮಾಜದಲ್ಲಿ ಉಟ್ಕೊಂಡಿದೆ. ಯಾವ ಜಾತಿನೂ ಶ್ರೇಷ್ಠ ಅಲ್ಲ, ಯಾವ ಜಾತಿನೂ ಕನಿಷ್ಠ ಅಲ್ಲ. ಪ್ರತಿ ನನ್ನ ದೃಷ್ಟಿನಲ್ಲಿ ಈ ಜಾತಿಯ ಹಿನ್ನೆಲೆ ಏನು, ಈ ಜಾತಿ ಯಾವಾಗ ಹುಟ್ಟಿತು, ಇದಕ್ಕೇನಾರು ಅರ್ಥ ಇದೆಯಾ? ನಾವು ಈಗ ಮಂಡ್ಯ ಜಿಲ್ಲೆನಲ್ಲಿ ನಾನೇ ನನ್ನ ಅಭಿಪ್ರಾಯನ ಹೇಳೋದಾದರೆ, ನಾನು ಒಂದು ಮೂವತ್ತು ವರ್ಷ ಮಂಡ್ಯದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಇದ್ದೆ. ಎಲ್ಲ ಸಮಾಜಗಳ ಜನರ ನಡುವೆ ರಾಜಕೀಯವಾಗಿ ಬೇರೆ ಬೇರೆ ರೀತಿಯಲ್ಲಿ ವಿದ್ಯಾರ್ಥಿಯಾಗಿದ್ದಾಗೆಲ್ಲ ನಾನು ಅವ್ರ ಜೊತೆ ಕಾಲ ಕಳೆದಿದ್ದೀನಿ. ಮಂಡ್ಯ ಜಿಲ್ಲೆಯಲ್ಲಿ ಒಂದೇ ಒಂದು ಜಾತಿಯ ದಂಗೆ, ಈ ಈ ಕೋಮು ಆ ಕೋಮನ ಮೇಲೆ ಅವರು ಇವ್ರ ಮೇಲೆ ಗಲಾಟೆ ಮಾಡಿದ್ರು ಅಂತ ಒಂದು ನಿದರ್ಶನ ನಾನು ನೋಡಿಲ್ಲ. ಅಲ್ಲಿ ನಮ್ಮ ಗೌಡ್ರು ಇರ್ಬೋದು, ಲಿಂಗಾಯತರು ಇರ್ಬೋದು, ದಲಿತ ಸಮಾಜಗಳಿರ್ಬೋದು, ಹಿಂದುಳಿದ ಸಮಾಜಗಳಿರ್ಬೋದು, ಎಲ್ಲ ಒಟ್ಟಾಗಿ ಜೀವನ ಮಾಡ್ತಾವ್ರೆ. ಈಗ ಒಂದು ಹಳ್ಳಿಗಳಲ್ಲಿ ಯಾವ ಮಟ್ಟಕ್ಕಿದೆ ಇದನ್ನು ಅರ್ಥ ಮಾಡ್ಕೋಬೇಕು. ಒಂದು ಯಾವುದಾದ್ರೂ ಒಂದು ಗ್ರಾಮದಲ್ಲಿ ಯಾರು ತೀರೋದ್ರೆ ಆ ಗ್ರಾಮದ ಎಲ್ಲ ಸಮಾಜಗಳು ಕೂಡ ಸೇರ್ತಾರೆ. ಸೊ ಅದು ಗ್ರಾಮದ ಸೌಹಾರ್ದತೆ. ಗ್ರಾಮದ ಸೌಹಾರ್ದತೆ ಗ್ರಾಮಗಳಲ್ಲಿ ಈ ರೀತಿಯ ಒಂದು ವಾತಾವರಣಗಳು, ಜಾತಿ ವೈಷಮ್ಯಗಳನ್ನ ಈ ರೀತಿ ಬಿತ್ತುಬಿಟ್ಟಾಗ ಏನಾಗ್ಬಿಡ್ತದೆ, ಅವರು ಪ್ರತಿಷ್ಠೆಯಾಗಿ ತಗೊಬಿಟ್ರೆ ಬದುಕೋಕ್ಕೆ ಆಗೋದಿಲ್ಲ.
ಸೊ ನಾವು ನಮ್ಮ ಮುಂದಿನ ಪೀಳಿಗೆಗಳಿಗೆ ಪೀಳಿಗೆಗೆ ಏನು ಮೆಸೇಜ್ ಕೊಡ್ತೀವಿ? ಸೊ ನಾನು ಆ ತ ಆ ದೃಷ್ಟಿಯಿಂದ ಇವರಿಗೆಲ್ಲ ಹೆಚ್ಚು ಈ ಜಾತ್ಯತೀತ ಮೌಲ್ಯಗಳನ್ನ, ಸಂವಿಧಾನದ ಆಶಯಗಳನ್ನ, ಮಹಾನ್ ವ್ಯಕ್ತಿಗಳ ಸಂದೇಶಗಳನ್ನ ಶಾಲಾ ಕಾಲೇಜುಗಳಲ್ಲಿ, ಶಿಕ್ಷಣ ಸಂಸ್ಥೆಗಳಲ್ಲಿ ಬೋಧಿಸಬೇಕು. ಆ ಮೂಲಕ ಮನುಷ್ಯತ್ವ, ಮಾನವೀಯತೆನ ಜನರಲ್ಲಿ ಆ ರೀತಿ ಭಾವನೆಗಳನ್ನ ಹುಟ್ಟಾಕ್ಬೇಕೇ ಹೊರತು ಜಾತಿಯ ವಿಷಬೀಜಗಳನ್ನ ನಾವು ಬಿತ್ತುವಂಥ ಕೆಲಸಗಳನ್ನ ಮಾಡಬಾರ್ದು ಅಂತೇಳಿ ನಾನಾದರೂ ಕೂಡ ಭಾವಿಸ್ತೀನಿ.